ನಮಸ್ಕಾರ ಸ್ನೇಹಿತರೆ, ಹೆಂಗದಿರ ಎಲ್ಲಾರು? ಆರಾಮದಿರಲ್ಲ? ಇದ್ರೊಳಗ ಹೆಸರು ಕಾಳು, ಮಡಕೆ ಕಾಳು, ಕಡ್ಲಿ ನೆನೆ ಹಾಕಿ ನಾವ್ ಮೊಳಕೆ ತೆಗ್ದೇವಿ. ಇದ ದಿವ್ಸ ಹುಡುಗರಿಗೆ ನಾವ್ ತಿನ್ನಾಕ್ ಕೊಡ್ತೇವಿ. ಇದ್ರಲಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತೈತಿ. ಬೆಳೆಯೋ ಮಕ್ಕಳಿಗೆ ಇದ ಬಹಳ ಪ್ರೋಟೀನ್ ಐತಿ. ಬಾ ಚಲ್ ಬ್ಯಾಡ್ವಾ, ಬಾ ಚಲ್ ಬ್ಯಾಡ್ರಿ. ತಿನ್.
ಮತ್ತೆ ಈ ಕಾಳ ದೊಡ್ಡವ್ರನು ತಿನ್ಬಹುದು.
ತಿನ್ನ ಗೌರಿ, ತಿಂದಿ. ಕೀರ್ತಿ ಕಮ್ಮಾರ್ ಅವರು, ಸವಿತಾ ಅವರು, ಗಜಾನನ್ ಸುಪ್ಪೆ ಅವರು ಮತ್ತ ಭಾರತಿ ಅವರು ಎಲ್ಲಾರು ನನಗ್ ಹಾಯ್ ಹೇಳಿದಿರಿ. ನನ್ ಕಡೆಯಿಂದ ನಿಮ್ಗೂ ಹಾಯ್. ಹೆಂಗದಿರಿ ತಿಳಿಸ್ರಿ. ಸೌಮ್ಯ Hubballi ಯಿಂದ ನಿನಗೂ ಹಾಯ್. ಆ, ಎಲ್ಲ ಪ್ರತಿಯೊಂದು ವಿಡಿಯೋಕ್ಕೂ ಅಮ್ಮ ಅಂತ ಕಮೆಂಟ್ ಮಾಡ ಮಾಡಿ ಅಮ್ಮ. ಮತ್ತ ಬಾಕಿದವ್ರ ಎಲ್ಲಾರುನು ಬಹಳ ಮಂದಿ ನನಗ ಅಮ್ಮ ಅಂತ ಗೌರವದಿಂದ ಕಮೆಂಟ್ ಮಾಡ್ತೀರಿ. ಕಮೆಂಟ್ ಮೂಲಕ ಪ್ರೀತಿ ತೋರ್ಸಾಕತ್ತೀರಿ. ಇದೇ ತರ ಕಮೆಂಟ್ ಮಾಡ್ಕೊಂತ ಇರ್ರಿ.
ಅಜ್ಜಿ, ನಮ್ ಶಾಲ್ಯಾಗ ಒಬ್ಬರ besan undi ಮಾಡ್ಕೊಂಡ್ ಬಂದಿದ್ರ, ನಂಗೂ ಮಾಡ್ಕೊಡಿ ಇವತ್ತು.
ಓ. ಅವ್ವಾ ನನ್ ಕೂಸ. ನಮಗೂ ಬೆಳಗಾವಿಯಿಂದ ರಾಜಶ್ರೀ ಅವರು ಬೇಸನ್ ಉಂಡಿ ಮಾಡಿ ತೋರಿಸ್ರಿ ಅಂತ ಹೇಳಿದಾರ. ಇವತ್ ಬೇಸನ್ ಉಂಡಿನ ಮಾಡತೀನಿ. ಹಾ, ತಿನ್ನಂತೆ.
ಈ ಬೇಸನ್ ಉಂಡಿಗಂತ ನಾನು ಮೊದಲ ಯಾಲಕ್ಕಿ ಜಜ್ಜಿ ಪುಡಿ ಮಾಡ್ಕೊಂಡ್ ಇಟ್ಕೊಳಕತ್ತೀನಿ. ಈ ಒಲೆ ಮ್ಯಾಗ ಒಂದ್ ಬುಟ್ಟಿ ಇಟ್ಕೊಂಡಿನಿ. ಅದ್ರೊಳಗ ಒಂದ್ ಸ್ವಲ್ಪ ತುಪ್ಪ ಹಾಕಿ ಅಂಟ ಕರ್ದು ಇಟ್ಕೊಳಕತ್ತೀನಿ. ಇದ ತುಪ್ಪದಾಗ ಹಾಕಿದ ಅಂಟ ಬಾಳೋತನ ಕರಿಬೇಕ್ ನೋಡ್ರಿ. ಹೂ ಅರಳ್ದಂಗ ಅರಳ್ಬೇಕದ ಅಂಟ, ಅಲ್ಲಿ ತನ ಚಲೋ ತಂಗ ಕರ್ಕೋಬೇಕ್. ಇಲ್ಲೇ ನಾನು ಅರ್ಧ ಕಪ್ನಷ್ಟ ಚಿರೋಟಿ ರವಾ ತಗೊಂಡೇನಿ. ಅದ ತುಪ್ಪದಾಗ ಚಲೋ ತಂಗ ಹುರ್ಕೋತೇನ್ ನೋಡ್ರಿ. ಈಗ ಎರಡು ವಾಟೆದಷ್ಟ ನಾನು ಕಡ್ಲಿ ಹಿಟ್ಟು ತಗೊಳಕತ್ತೀನಿ. ಇದನ್ನು ತುಪ್ಪದಾಗ ಹುರ್ಕೋತೇನ್ ನೋಡ್ರಿ. ಈ ತುಪ್ಪ ನಾನು ಅಗ್ದಿ ಸಣ್ಣ ಬಟ್ಟಲ್ಲೇ ಪೌಣ ಬಟ್ಲಾದಷ್ಟ ತುಪ್ಪ ತಗೊಂಡೇನಿ. ಈ ತುಪ್ಪ ಸ್ವಲ್ಪ ಸ್ವಲ್ಪ ಹಾಕಿ ಕಡ್ಲಿ ಹಿಟ್ಟ ಹುರ್ಕೋತೇನ್ ನೋಡ್ರಿ. ವಿಡಿಯೋ ಯಾರ್ ನೋಡಾಕತ್ತೀರಿ ಎಲ್ಲಾರು ಲೈಕ್ ಮಾಡ್ರಿ, ಮತ್ತ ಹೊಸ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತ ಬಾಜುಕೊಂದ ಬೆಲ್ ಐಕಾನ್ ಬಟನ್ ಐತಿ, ಅದನ್ನ ಒತ್ರಿ.
ಈ ಉಂಡಿಗೆ ಹಿಟ್ಟ ಹುರ್ಕೋಬೇಕಂತಂದ್ರ ಸ್ವಲ್ಪ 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 ತುಪ್ಪ ಹಾಕಿ ಹಿಟ್ಟ ಚಲೋ ತಂಗ ಹುರಿದ್ರ ಉಂಡಿ ಚಲೋ ಆಗ್ತಾವ್. ಇದ ಹಿಟ್ಟ ಕಂದ ಬಣ್ಣ ಬರ್ಬೇಕ, ಮತ್ತ ಮನಿ ತುಂಬಾ ತುಪ್ಪದ ಹಿಟ್ಟಿಂದ ವಾಸನಿ ಬರ್ಬೇಕ್ ನೋಡ್ರಿ. ಅಲ್ಲಿ ತನ ಹಿಟ್ಟ ಹುರ್ಕೋಬೇಕು. ಇದ ಬೇಸನ್ ಉಂಡಿಗೆ ನೀವು ಹಿಟ್ಟ ಎಷ್ಟ್ ಚಲೋ ಹುರ್ಕೊಂತೀರ್ ನೋಡ್ರಿ, ಬಾಯಾಗ ಅಷ್ಟ್ ಚಲೋ ಹತ್ತಾವ ಉಂಡಿ. ನಾನು ಇದು ಹಿಟ್ಟು ಹುರಿಬೇಕಂದ್ರ ಇಪ್ಪತ್ ಇಪ್ಪತ್ತೈದ್ ನಿಮಿಷ ಆಯ್ತ್ ನೋಡ್ರಿ. ಈಗ ಇದು ಹಿಟ್ಟಿಗೆ ಕಂದ ಬಣ್ಣ ಬಂದೈತಿ. ಇದ್ರೊಳಗ ಒಂದ್ ಬಟ್ಲಾದಷ್ಟ ಸಕ್ ಪಿಟಿ ಸಕ್ರಿ ಹಾಕ್ತೀನಿ. ಈ ಸಕ್ರಿ ಹಾಕಿ ಒಂದ್ ಎರಡ್ ನಿಮಿಷ ಒಲಿ ಮ್ಯಾಗ ಹುರ್ಕೊಂತೀನಿ. ಆಯ್ತ್ ನೋಡ್ರಿ. ಈಗ ಈಗ ಆಗ ರವಾ ಹುರಿದ್ ಇಟ್ಕೊಂಡಿದ್ನಲ್ಲ, ಇದನ್ನು ಅದ್ರ ಜೋಡಿ ಕುಡಿಸ್ಕೊಂತೀನಿ. ನಾ ಆಗ ಪೋಣ ಬಟ್ಲಾದಷ್ಟ ತುಪ್ಪ ತಗೊಂಡಿದ್ನಲ್ಲಿ ಸ್ನೇಹಿತರೆ, ಅದ್ರೊಳಗಿಂದ ಇನ್ನೊಂದ್ ಸ್ವಲ್ಪ ಇದ್ರೊಳಗ ಬಿಸಿ ಹಿಟ್ಟಿನ್ಯಾಗ ತುಪ್ಪ ಹಾಕಿ ಹಿಂಗ ಚಲೋ ತಂಗ ಕಲಿಸಿ ಗುಂಪಿ ಮಾಡಿ ಮುಚ್ಚಿಡ್ತೀನಿ. ಸ್ನೇಹಿತರೆ, ಈಗ ಹದಿನೈದ್ ನಿಮಿಷ ಆಯ್ತು ನಾನು ಇದು ಹಿಟ್ಟು ಮುಚ್ಚಿಟ್ಟ. ಈಗ ಇದನ್ನ ಹಿಟ್ಟ ಕೈಲೆ ಚಲೋ ತಂಗ ತಿಕ್ಕೊಂಡ ಮೆತ್ತಗ ಆಗ್ತೈತಿ. ಅವಾಗ ಇದು ಉಂಡೆ ಕಟ್ಟಾಕ್ ಚಲೋ ಬರ್ತೈತಿ. ಇದು ಹಿಟ್ಟ ತಿಕ್ಕೊಳ್ಳೋದ್ ಆಗೇತಿ. ಈಗ ಆಗ ಕರದ್ ಇಟ್ಟಿದ್ದ ನಾನ ಅಂಟ ಇದ್ರೊಳಗ್ ಹಾಕೊಂತೀನಿ. ಇದು ಅಂಟ ಹಾಕೊಂಡ್ ಬಳಕ ಹಿಟ್ಟ ತಿಕ್ಕೋಬಾರ್ದ, ಹಂಗ ಉಂಡೆ ಕಟ್ಟಾಕ ಚಾಲು ಮಾಡ್ಬೇಕು. ಈಗ ಉಂಡಿ ನೋಡ್ರಿ ಎಷ್ಟ್ ಚಲೋ ಕಟ್ಟಾಕ್ ಬರಾಕತಾವು.
ಕೆಲವೊಬ್ರು ಈ ಬೇಸನ್ ಉಂಡಿಗೆ ತುಪ್ಪ ಭಾಳ ಹತ್ತೈತಿ ಅಂತಾರ. ಅದ ನಾ ಮಾಡೋ ಪದ್ಧತಿ ಒಳಗ್ ನೀವು ಮಾಡಿದ್ರಿ ಅಂತಂದ್ರ ತುಪ್ಪ ಅಷ್ಟೇನು ಹಿಡಿಯಂಗಿಲ್ಲ, ಉಂಡೆ ಕಟ್ಟಾಕ ಚಲೋ ಬರ್ತಾವ್ ನೋಡ್ರಿ. ಈ ಪೋಣ ಬಟ್ಲಾ ತುಪ್ಪದೊಳಗ ಇನ್ನೂ ಇಷ್ಟು ತುಪ್ಪ ಉಳ್ದೈತ್ ನೋಡ್ರಿ.
ತಗೋ ತಿನ್ರಿ. ಆ ಹೆಂಗಾಗೈತಿ? <laughs> ಹಾ ತಗೋ, ಹಾ ತಗೋ.
ಅಜ್ಜಿ ಮಸ್ತ್ ಆಗೇತಿ.
ಹಾ ತಿನ್ನವ. ಬಾಳ್ ಸಿಹಿ ಆಗಿಲ್ಲ, ಬಾಳ್ ಸಪ್ಪಗಾಗಿಲ್ಲ, ಮಸ್ತ್ ಆಗ್ಯಾವ ಉಂಡಿ.
ಆ, ಪಂಚಮಿ ಸನಿಗ್ ಬರಾಕತೈತ್ ನೋಡ್ರಿ. ಈ ಪಂಚಮಿಗೆ ನೀವು ಮನ್ಯಾಗ ಬೇಸನ್ ಉಂಡಿ ಮಾಡ್ರಿ. ಮತ್ ಈ ವಿಡಿಯೋ ನಿಮಗ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.